ನಮಸ್ಕಾರ, ನಾನು ಡಾ. ಟಿ. ಗೋವಿಂದರಾಜು ಅಂತ ಹೇಳಿ. ನನ್ನ ಹುಟ್ಟೂರು ದೊಡ್ಡಬಳ್ಳಾಪುರ ತಾಲೂಕು ಚನ್ನದೇವಿ ಅಗ್ರಹಾರ. ಅದೊಂದು ರೈತಾಪಿ ಕುಟುಂಬ. ನಾನು SLC ಮುಗಿಸಿದ ಮೇಲೆ ಮುಂದೆ ಓದಲಿಕ್ಕೆ ಕಷ್ಟ ಇತ್ತು. ಏಕೆಂತಂದರೆ ಕೃಷಿಕ ಬದುಕಿನ ನಮಗೆ ಶಾಲಾ ಫೀಸುಗಳನ್ನು ಕಟ್ಟೋದು ಸ್ವಲ್ಪ ಕಷ್ಟ ಇತ್ತು. ಮುಂದೆ ಎಲ್ಲಾದರೂ ಹೋಗಿ ಕಾಲೇಜುಗಳಲ್ಲಿ ಓದಬೇಕು, ಓದಿದ್ದು ಒಂದಷ್ಟು ವರ್ಷ ವಿದ್ಯಾಭ್ಯಾಸಕ್ಕೆ ಹೋಗುತ್ತೆ, ಆಮೇಲೆ ಕೆಲಸ ಸಿಗುತ್ತೋ ಇಲ್ವೋ, ಈ ಎಲ್ಲ ಅನುಮಾನಗಳು ಇದ್ದವು. ಅದಕ್ಕೋಸ್ಕರವಾಗಿ ಬೇರೆ ಏನಾದರೂ ಒಂದು ಮಾರ್ಗ ಕಂಡುಕೊಳ್ಬೇಕು ಅಂತ ಇದ್ದಾಗ ನನಗೆ ಹೈಸ್ಕೂಲ್ನಲ್ಲಿ VM Annigeri ಅಂತ ನಮ್ಮ ಡ್ರಾಯಿಂಗ್ ಟೀಚರು ಒಂದಿಷ್ಟು ಚಿತ್ರ ಬರೆಯೋದನ್ನೆಲ್ಲ ಕಲಿಸಿದ್ರು. ಆ ಆಸಕ್ತಿಯಿಂದ ಏನು ಮಾಡಿದೆ ನಾನು, ಈ ಪ್ರಜಾವಾಣಿನಲ್ಲಿ ಒಂದು ಸಾರಿ ಈ ಜಾಹೀರಾತು ಬರ್ತಾಯಿತ್ತು, MTV ಆಚಾರ್ಯರದು ಆಚಾರ್ಯ ಚಿತ್ರಕಲಾ ಭವನ, ಅಲ್ಲಿ ನಾವು ಅಂಚೆ ಮೂಲಕ ಶಿಕ್ಷಣವನ್ನು ಕೊಡ್ತೀವಿ, ಆಸಕ್ತರು ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳಿ. ನಾನು ಅದಕ್ಕೆ ಪತ್ರ ಬರೆದೆ. ಅವರು ನನಗೆ ಒಂದು ಪತ್ರವನ್ನು ಬರೆದರು. ನೀವು ಬರೆದಿರೋ ಚಿತ್ರಗಳು ಇತ್ಯಾದಿಗಳನ್ನು ನೋಡಿದರೆ ನಿಮಗೆ ಇದರಲ್ಲಿ ಆಸಕ್ತಿ ಇದೆ ಮತ್ತು ನೀವು ಮುಂದೆ ಸ್ವಲ್ಪ ಶ್ರದ್ಧೆ ಇಟ್ಟು ಅಭ್ಯಾಸ ಮಾಡಿದರೆ ಈ ಚಿತ್ರಕಲೆಯಲ್ಲಿ ಮುಂದುವರಿಬೋದು ಅಂತ ಹೇಳಿ ಅನ್ನಿಸ್ತಾ ಇದೆ. ನೀವು ಇಷ್ಟ ಇದ್ದರೆ ಬಂದು ಸಂಪರ್ಕ ಮಾಡಿ ನಮ್ಮಲ್ಲಿ ಸೇರ್ಬೋದು ಅಂತ ಹೇಳಿ ಮಾಸ್ಟ್ರು ಹೇಳಿದರು. ನಾನು ಆಗ PUCಗೆ ಬರ್ತಾಯಿದ್ದೆ. ಅದು ಅವಾಗೇನಾಗಿತ್ತು ಅಂತಂದರೆ, ನಮ್ಮ ಇದರಲ್ಲಿ ಟೊಮೊಟೊವನ್ನು ಬೆಳೀತಾ ಇದ್ವಿ. ಆ ಟೊಮೊಟೊವನ್ನು ಮಾರಲಿಕ್ಕೆ ನಾನು ಯಶವಂತಪುರ ಅಥವಾ ಮಾರ್ಕೆಟು ಅಲ್ಲಿಗೆ ಈ ಮಂಕ್ರಿ ತಗೊಂಡು ಬರಬೇಕಾಗಿತ್ತು. ಹಾಗೆ ಬಂದವನು ಒಂದು ದಿವಸ ಗಾಂಧಿ ನಗರದಲ್ಲಿ ಇದ್ದಂತಹ ಸಿಂಡಿಕೇಟ್ ಬ್ಯಾಂಕು ಕಟ್ಟಡದಲ್ಲಿದ್ದಂತಹ ಆಚಾರ್ಯರ ಶಾಲೆಗೆ ಹೋದೆ. ಹೋಗಿ ಭೇಟಿ ಮಾಡಿದೆ. ಮಾಸ್ಟ್ರು ಚೆನ್ನಾಗಿ ಮಾತಾಡಿಸಿದ್ರು. ಮಾಸ್ಟ್ರ ಶ್ರೀಮತಿಯವರು ವಿಜಯಲಕ್ಷ್ಮಿ ಅಮ್ಮ ಅವರು ಭಾಳ ವಿಶ್ವಾಸದಿಂದ ವಿದ್ಯಾರ್ಥಿಗಳನ್ನು ಮಾತಾಡಿಸೋರು. ಆಮೇಲೆ ಮಾಸ್ಟ್ರು ಹೇಳಿದರು, ನೀವು ಹಾಗಾದರೆ ಸೇರಿಕೊಳ್ಳಿ, ಇಷ್ಟು ಹಣ ಅವಾಗ ಎಷ್ಟೋ ಇತ್ತು, ಇದನ್ನು ಪೂರ್ಣವಾಗಿ ಕಟ್ಟಬೇಕಾಗುತ್ತೆ ನೀವು, ನಾವೀಗ ಕಡಿಮೆ ಹಣದಲ್ಲೇ ವಿದ್ಯಾರ್ಥಿಗಳಿಗೆ ಈ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ, ನಮ್ಮದು ಲಾಭದಾಯಕವಾದಂಥ ಒಂದು ಉದ್ದಿಮೆ ಏನಲ್ಲ, ಎಲ್ಲ ಮಕ್ಕಳುಗಳು ಗ್ರಾಮೀಣ ಭಾಗದವರು ಚಿತ್ರಕಲೆಯನ್ನು ಕಲೀಲಿ, ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಿದರು. ನಾನು ಫೀಸ್ ಕಟ್ಟಿದೆ. ಆಮೇಲೆ ಅವರು ನನಗೆ ಅಂಚೆ ಮೂಲಕ ಇದನ್ನು ಕಳಿಸ್ಕೊಟ್ರು, ಪಾಠಗಳನ್ನು ಕಳಿಸ್ಕೊಟ್ರು.
ಆ ಪಾಠಗಳನ್ನು ನಾನು ಹೊಲದ ಹತ್ರ ತಗೊಂಡು ಹೋಗಿ ಓದಿ, ಅಲ್ಲೇ ದನಗಳನ್ನ ಮೇಯಿಸ್ಕೊಂಡೇ ಆ ಪಾಠಗಳನ್ನು ಓದಿಕೊಂಡು, ಅಲ್ಲೇ ಸಾಧ್ಯವಾದರೆ ಒಂದಿಷ್ಟು ಚಿತ್ರಗಳನ್ನ ಬರ್ಕೊಂಡು ಅಭ್ಯಾಸ ಪ್ರಾರಂಭ ಮಾಡಿದೆ. ಮನೆಯಲ್ಲಿ ಇದ್ದಾಗಲೂ ಬಿಡುವಿದ್ದಾಗ್ಲೂ ಕಂಡಿದ್ದನ್ನೆಲ್ಲಾನು ಚಿತ್ರ ಬರೆಯುವಂಥದ್ದು. ಆಮೇಲೆ ಮಾಸ್ಟ್ರು ಹೇಳಿದ್ದ ಪಾಠದ ಕ್ರಮಗಳನ್ನು ಅರ್ಥ ಮಾಡಿಕೊಂಡು ಮನೆಯ ಪಾತ್ರೆ ಪಡಗ ಅಥವಾ ಮರ ಅಥವಾ ವ್ಯಕ್ತಿಗಳು ಅಥವಾ ಮಲಗಿರೋ ದನಗಳು ಇವುಗಳನ್ನು ಚಿತ್ರ ಬರೆಯೋ ಒಂದು ಅಭ್ಯಾಸವನ್ನು ನಾನು ಕ್ರಮೇಣ ಕ್ರಮೇಣ ರೂಢಿಸ್ಕೊಂಡೆ. ಮಾಸ್ಟ್ರಿಗೆ ಆ ಪಾಠಗಳ ಅಭ್ಯಾಸದ ಚಿತ್ರಗಳನ್ನು ಕಳಿಸ್ಬೇಕಾಗಿತ್ತು. ಕಳಿಸಿದಾಗ ಅವರು ಪ್ರತಿ ತಿಂಗಳು ನೋಡಿ ಚಿತ್ರಗಳ ಕೊರತೆಗಳು ಅಥವಾ ಅವುಗಳ ಗುಣಗಳನ್ನು ಗಮನಿಸಿ, ಇದು ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿ ಅದರ ಪರ್ಸ್ಪೆಕ್ಟಿವ್ನೆಸ್ಸು ಅಥವಾ ಆಕಾರಗಳಲ್ಲಿ ಇರುವಂತಹ ಏನಾದರೂ ದೋಷಗಳಿದ್ದರೆ ಅದರ ಬಗ್ಗೆ ಎಲ್ಲಾನು ತಿಳಿಸೋರು. ಆ ಪಾಠಗಳು ಎಷ್ಟು ಪರಿಣಾಮಕಾರಿಯಾಗಿದ್ದವು ಅಂತಂದರೆ, ನಮಗೆ ಮಾಸ್ಟ್ರು ಪಕ್ಕದಲ್ಲೇ ಕೂತ್ಕೊಂಡು, ಒಂದು ರೀತಿ ಪಕ್ಕದಲ್ಲಿ ನಿಂತ್ಕೊಂಡು ನಮಗೆ ಪಾಠವನ್ನು ಹೇಳ್ತಾ ಇದ್ದಾರೇನೋ, ಕಲಿಸ್ತಾ ಇದ್ದಾರೇನೋ ಅಂತ ಹೇಳಿ ಅನಿಸ್ತಾ ಇತ್ತು. ಅಷ್ಟರ ಮಟ್ಟಿಗೆ ಈ ಪಾಠಗಳು ಇದ್ದವು. ಇದರಲ್ಲಿ ಒಂದು ಅಂಶವನ್ನು ನಾನು ಹೇಳಬೇಕು. ನಾನು ಮೊದಲನೇ ವರ್ಷ ಇದಕ್ಕೆ ತಗೊಂಡಿದ್ದೆ, ಯಾವುದು ಹವ್ಯಾಸಿ ಚಿತ್ರಕಲೆಗೆ ತಗೊಂಡಿದ್ದೆ. ಅದು 24 ಪಾಠ ಏನೋ ಬರ್ತದೆ, ಅಥವಾ ಸುಮಾರು 12 24 ಇತ್ತು ವರ್ಷದ ಇದರಲ್ಲಿ. ಅಷ್ಟು ಪಾಠಗಳನ್ನು ಮುಗಿಸಿದೆ, ಪರೀಕ್ಷೆಯನ್ನು ಬರೆದೆ, ಅದರಲ್ಲಿ ಉತ್ತೀರ್ಣ ಆದೆ. ಮುಂದೆ ನೀವು ಕಮರ್ಷಿಯಲ್ ಆರ್ಟಿಗೂ ಸೇರ್ಬೋದು ಅಂತ ಮಾಸ್ಟ್ರು ಹೇಳಿದರು. ಆದರೆ ನನಗೆ ಅಷ್ಟು ಫೀಸ್ ಕೊಡೋದು ಕಷ್ಟ ಇತ್ತು. ಎರಡನೇದಾಗಿ ನಾನು ಪೂರ್ಣವಾಗಿ ಚಿತ್ರಕಲೆಯಲ್ಲಿ ತೊಡಗಿಸ್ಕೊಳ್ಳೋದು ಕಷ್ಟ ಇತ್ತು. ಯಾಕೆಂತಂದರೆ ಬೇರೆ ಏನು ಆದಾಯ ಮೂಲ ಇಲ್ಲದ್ರಿಂದ ನಾನು ಜನರಲ್ ಶಿಕ್ಷಣವನ್ನು ಮುಂದುವರಿಸ್ಬೇಕಾಗಿತ್ತು. ಹಾಗಾಗ್ಬಿಟ್ಟು ನಾನು ಅದಕ್ಕೆ ಮುಂದುವರಿಯಲಿಲ್ಲ. ಆದರೆ ಕಲ್ತಿದ್ದರಿಂದ ಏನಾಯಿತು ಅಂತಂದರೆ, ಈ ವ್ಯಂಗ್ಯಚಿತ್ರವನ್ನು ಬರೆಯುವಷ್ಟನ್ನು ನಾನು ರೂಢಿಸ್ಕೊಂಡೆ. ವ್ಯಂಗ್ಯಚಿತ್ರಗಳಲ್ಲೂ ಒಂದು ವಿಶೇಷ ಇದನ್ನು ನೀವು ಗಮನಿಸ್ಬೋದು. ಮಾಸ್ಟ್ರು ನಿಜವಾದ ವ್ಯಂಗ್ಯಚಿತ್ರ ಅಂದರೆ ಏನು ಅನ್ನೋದನ್ನು ನಮಗಲ್ಲಿ ಕಲಿಸಿದರು. ನಾನು ಇವತ್ತೂ ನಮ್ಮ ಅನೇಕ ಸ್ನೇಹಿತರು ಆಚಾರ್ಯರ ಹತ್ರ ಕಲಿತವರು, ಅವರೆಲ್ಲ ಬಹಳಷ್ಟು ಜನ ವ್ಯಂಗ್ಯಚಿತ್ರಗಳನ್ನ ಬರೀತಾರೆ. ಆದರೆ ಜೋಕುಗಳನ್ನು ಬರೆಯೋದೇ ಒಂದು ವ್ಯಂಗ್ಯಚಿತ್ರ ಅಂತ ಬಹಳ ಜನ ತಿಳ್ಕೊಂಡಿದ್ದಾರೆ. ಮಾಸ್ಟ್ರು ಖಚಿತವಾಗಿ ಹೇಳಿದರು, ಬರೀ ಜೋಕುಗಳನ್ನು ಬರೆಯೋದ್ರಿಂದ ಅದು ವ್ಯಂಗ್ಯಚಿತ್ರ ಆಗೋದಿಲ್ಲ. ನಿಜವಾದ ವ್ಯಂಗ್ಯಚಿತ್ರ ಅಂದರೆ ಹೀಗಿರಬೇಕು ಅಂತ ಕೆಲವು ಸೂತ್ರಗಳನ್ನು, ನಿಯಮಗಳನ್ನು ಹೇಳಿದರು. ನಾನು ಆ ದೃಷ್ಟಿಯಿಂದ ಗಮನದಲ್ಲಿಟ್ಕೊಂಡು ಅವುಗಳನ್ನು ಬರೀತಾ ಇದ್ದೀನಿ. ನಾನು ವರ್ಷದಲ್ಲಿ ಒಂದು 8 10 ಅಷ್ಟೇ ಚಿತ್ರಗಳನ್ನ ಬರೀಲಿಕ್ಕೆ ಸಮಯ ಆಗೋದು. ಅಷ್ಟೂ ಚಿತ್ರಗಳೂ ರಾಜಕೀಯ ಹಿನ್ನೆಲೆಯವೇ ಆಗಿರ್ತವೆ ಮತ್ತು ನಿಜವಾದ ವ್ಯಂಗ್ಯಚಿತ್ರ ಅನ್ನೋದಕ್ಕೆ ಏನು ಲಕ್ಷಣ ಬೇಕು ಅಲ್ಲಿರುತ್ತದೆ. ಆ ಕಾರಣ ನಾನು ಆಚಾರ್ಯರನ್ನು ಸದಾ ಸ್ಮರಿಸ್ತೀನಿ. ಅವರಿಂದಾಗಿ ನಾನೊಬ್ಬ ಕಲಾವಿದ ಆಗಲಿಕ್ಕೆ ಕಾರಣ ಆಯಿತು. ನಮಸ್ಕಾರ.